ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಗೆದ್ದಂತ ವ್ಯಕ್ತಿಗಳಲ್ಲಿ ಮೂರು ಮೇಜರ್ ಕಾಮನ್ ವಿಚಾರಗಳಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಗೆದ್ದಂತ ವ್ಯಕ್ತಿಗಳಲ್ಲಿ ಏನ್ ಕಾಮನ್ ವಿಚಾರಗಳಿರುತ್ತೆ? ಎಷ್ಟೋ ಜನ ನಾವು ಅನ್ಕೊಳ್ತೀವಿ ಸಕ್ಸಸ್ ನ ತಗೊಳ್ಬೇಕು, ಗೆಲ್ಲಬೇಕು, ಅನ್ಕೊಂಡಿದ್ದನ್ನ ರೀಚ್ ಮಾಡ್ಬೇಕು ಅಂತ. ಬಟ್ ಗೆಲ್ಲಲ್ಲ ಸ್ನೇಹಿತರೆ, ಅಲ್ಲೇ ಉಳಿದ್ ಬಿಡ್ತೀವಿ. ಕನಸನ್ನ ಕಾಣ್ತೀವಿ, ಅಲ್ಲೇ ಉಳ್ಕೊಳ್ತೀವಿ. ಬಟ್ ಗೆದ್ದಂತ ವ್ಯಕ್ತಿಗಳಲ್ಲಿ ಏನು ಮೂರು ಕಾಮನ್ ವಿಚಾರಗಳಿರುತ್ತೆ, ಅವ್ರು ಯಾಕೆ ಗೆಲ್ತಾರೆ? ಇವತ್ತು ಚಾಯ್ ಮಾರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ದೇಶದ ಪ್ರಧಾನಿ, ರೈಟ್? ಟೆಸ್ಟ್ಗಿನ ಮುಂಚೆ ಅಂಡರ್ 18 ಅಲ್ಲಿ ಕ್ರಿಕೆಟ್ ಆಡುವಂತ ವ್ಯಕ್ತಿ, ಆಡಿದಂತ ವ್ಯಕ್ತಿ ಸಾರಿ, ಇವತ್ತು ನಂಬರ್ 1 ಕ್ರಿಕೆಟಿಗ ಯಾರು? ವಿರಾಟ್ ಕೊಹ್ಲಿ. ಸೊ ಇವರಲ್ಲಿ ಏನ್ ಕಾಮನ್ ಅನ್ಸುತ್ತೆ, ಅವ್ರು ಹೇಗೆ ಗೆದ್ರು? ಇದಕ್ಕೆ ಮೂರು ಫಾರ್ಮುಲಾನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಆ ಮೂರು ವಿಚಾರಗಳು, ಗೆದ್ದಂತ ವ್ಯಕ್ತಿಗಳಲ್ಲಿ ಏನು ಮೂರು ವಿಚಾರಗಳು ಇರುತ್ತೆ ಅವರ ಮೈಂಡ್ ಅಲ್ಲಿ, ಅಥವಾ ಅವರೇನು ಫಾಲೋ ಮಾಡಿದ್ದಾರೆ, ಆ ವಿಚಾರಗಳನ್ನ ಶೇರ್ ಮಾಡ್ತಾ ಹೋಗ್ತಿದ್ದೀನಿ. ಫಸ್ಟ್ ಪಾಯಿಂಟ್, ಪ್ರಯತ್ನ. ವೆರಿ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಗೆ. ಈ ಸಣ್ಣ ವರ್ಡ್ ಅಂತ ಅನ್ಸ್ಬೋದು ಪ್ರಯತ್ನ ಅನ್ನೋದು. ನೋಡಿ, ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು, ಕರೆಕ್ಟ್? ಒಂದು ಬಾಟಲ್ ಕೊಡ್ತೀನಿ ನಿಮಗೆ, ಅಂದ್ರೆ ಅದ್ರ ಮುಚ್ಚಳ ಇಷ್ಟೇ ಸೈಜ್ ಇರುತ್ತೆ, ಕರೆಕ್ಟ್? ಆ ಬಾಟಲ್ ಏನ್ ಕೊಟ್ಟಿರ್ತೀನಿ ಅದರಲ್ಲಿ 100 ಗೋಲಿಗಳನ್ನು ಹಾಕ್ಬೇಕು. ಅರ್ಥ ಮಾಡ್ಕೊಳ್ಳಿ, ಒಂದು ಬಾಟಲ್ನ ಕೊಡ್ತೀನಿ, ಆ ಬಾಟಲ್ ಒಳಗಡೆ ನೀವು 100 ಗೋಲಿಗಳನ್ನು ಹಾಕ್ಬೇಕು. 100 ಗೋಲಿಗಳನ್ನು ಹಾಕುವುದು ಒಂದು ಸಕ್ಸಸ್, ಗೆಲುವು ಅಂತ ಹೇಳ್ತೀನಿ. ಕೆಲವ್ರು ಏನ್ ಮಾಡ್ತಾರೆ, ಅಟ್ ಎ ಟೈಮ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡೇ ಮಾಡ್ತಾರೆ, ಅಷ್ಟು ತಗೊಂಡು 100 ಗೋಲಿಗಳನ್ನು ತಗೊಂಡು. ಬಟ್ ಮುಚ್ಚಳ ಇರೋದು ಇಷ್ಟನೇ. ಅವಾಗ ಏನ್ ಮಾಡ್ಬೇಕು ನೀವು? ನಿಮ್ಮ ಗೆಲುವೇನು 100 ಗೋಲಿಗಳನ್ನ ಆ ಬಾಟ್ಲ್ ಒಳಗಡೆ ಹಾಕುವಂಥದ್ದು. ಅವಾಗ ಏನ್ ಮಾಡ್ತೀರಾ? 100 ಸಲ ಒಂದೊಂದೇ ಗೋಲಿಗಳನ್ನ ತೆಗೆದು ಆ ಬಾಟ್ಲ್ ಒಳಗಡೆ ಹಾಕ್ತೀರಿ. Because ಆ ಬಾಟ್ಲು ಸಣ್ಣ ಮುಚ್ಚಳ ಸಣ್ಣದಿರೋದ್ರಿಂದ ಒಂದೊಂದೇ ಗೋಲಿಗಳು ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ. ಸೊ ಹಾಗಿರ್ಬೇಕಾದ್ರೆ ನೀವೇನ್ ಮಾಡ್ಬೇಕು, 100 ಸಲನೂ ಕೂಡ ಪ್ರಯತ್ನ ಮಾಡ್ಲೇಬೇಕಾಗತ್ತೆ. 99 ಗೋಲಿ ಹಾಕಿದ್ರು ಕೂಡ ಅಲ್ಲಿ ನೀವು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. Because ಅಲ್ಲಿ ಇರುವಂತದ್ದೇ 100 ಇದೆ, ಅದು ನಿಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಆಗಿರೋದು 100 ಹಾಕಿದ ಮೇಲೆನೆ ಇದು ಫೈನಲಿ ರೀಚ್, ಇದೊಂದು ಟಾಸ್ಕ್ ಅಂತ ಕೊಟ್ರೆ ಅಲ್ವಾ. ಹಾಗಿರ್ಬೇಕಾದ್ರೆ ನಿಮ್ಮ ಪ್ರಯತ್ನ 100 ಸಲ ಆಗ್ಬೇಕಾಗತ್ತೆ. ಒಬ್ರು ನೋಡಿ, ಚಾಯ್ ಮಾರುವಂತ ವ್ಯಕ್ತಿ ಹೇಳ್ತೀವಿ, ಇವತ್ತು ದೇಶದ ಪ್ರಧಾನಿಯವರು, ನಮ್ಮ ಹೆಮ್ಮೆ ಆಕ್ಚುಲಿ. ನೋಡಿ, ಆ ವ್ಯಕ್ತಿ ಒಂದೇ ಸಲಕ್ಕೆ ಪ್ರಧಾನಮಂತ್ರಿ ಆ ಒಂದು ಸ್ಥಾನಕ್ಕೆ ಬರ್ಲಿಲ್ಲ ಸ್ನೇಹಿತರೆ, ಕರೆಕ್ಟ್? ಈ ಹಳ್ಳಿಗಳಲ್ಲಿ ಪಂಚಾಯತಿ ಅಂತ ಹೇಳ್ತೀವಿ ನಾವು, ಗ್ರಾಮ ಪಂಚಾಯತಿಗಳು ಅಂತ. ಅಲ್ಲಿಂದ ಆ ಬೇಸ್ ಲೆವೆಲ್ ಇಂದ ಪ್ರಯತ್ನ ಪಟ್ಕೊಂಡ್ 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 ಪಟ್ಕೊಂಡು ಇವತ್ತು ಇಲ್ಲಿ ತನಕ ಹೋಗಿದ್ದಾರೆ. ಅಂದ್ರೆ ಪ್ರತಿ ಹಂತದಲ್ಲೂ ಪ್ರಯತ್ನ ಅನ್ನೋದು ತುಂಬಾ ಮುಖ್ಯ ಇರುತ್ತೆ. ನೀವೇನೇ ಆಗಿ ಅಥವಾ ಏನೇ ನೀವು ಯಾವುದೇ ಸೆಕ್ಟರ್ನ ಚೂಸ್ ಮಾಡಿ, ಬಟ್ ಅಲ್ಲೂ ಕೂಡ ಅಷ್ಟೇ, ಒಬ್ಬ IAS ಆಗಿರ್ತಕ್ಕಂಥ ವ್ಯಕ್ತಿ ಒಂದೇ ದಿನಕ್ಕೆ IAS ಆಗ್ಬಿಟ್ಟಿರ್ತಾನ. ಒಂದನೇ ಕ್ಲಾಸಿಂದ ಹಿಡ್ಕೊಂಡು ಡಿಗ್ರಿ ಮುಗಿಸಿ ಮೇನ್ಸ್ ಪ್ರಿಲಿಮ್ಸ್ ಆ ಎಕ್ಸಾಮ್ ಅಲ್ಲೂ ಕೂಡ ಸತತವಾಗಿ ಪ್ರಯತ್ನ ಪಟ್ಟು, ಅಂಡ್ ಸ್ಟಡಿ ವಿಚಾರದಲ್ಲಿ ಹಗಲು ರಾತ್ರಿ ಒಂದು ಎಫರ್ಟ್ ಇರುತ್ತೆ, ಅಂದ್ರೆ ಪ್ರಯತ್ನ ಇರುತ್ತೆ. ಆ ಪ್ರಯತ್ನ ನಿರಂತರವಾಗಿ ಇರ್ಬೇಕಾಗತ್ತೆ. ಇದು ಎಲ್ಲಾ ಗೆದ್ದಂತ ವ್ಯಕ್ತಿಗಳಲ್ಲಿ ಕಾಮನ್ ಇರತಕ್ಕಂಥ ವಿಚಾರ, ಪ್ರಯತ್ನ. Got it? Point ಮಾಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್, ನಂಬಿಕೆ. ಇದು ತುಂಬಾ ಮುಖ್ಯ ಇರುತ್ತೆ. ನೋಡಿ, ನಿಮಗೆ ನೀವು ನಂಬುವಂಥದ್ದು, ಜಗತ್ತು ಬೇಡ. ಆಕ್ಚುಲಿ ನೀವು ಹೋಗ್ತಕ್ಕಂಥ ಹಾದಿ, ಆ ಹಾದಿ ಮೇಲೆ ನಿಮ್ಮ ಒಂದು ನಂಬಿಕೆ ಇರ್ಬೇಕಾಗತ್ತೆ. ಎಕ್ಸಾಂಪಲ್, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ 100% ಹೇಳ್ತೀನಿ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ನೆಗೆಟಿವ್ ವೈಬ್ ಬರಕ್ ಶುರು ಆಗುತ್ತೆ. ನೆಗೆಟಿವ್ ವೈಬ್ ಬರ್ಲಿಕ್ಕೆ ಶುರು ಆದ್ರೆ ನಿಮ್ಮಲ್ಲಿ ಭಯ, ಆತಂಕ, ಆಂಗ್ಸೈಟಿ ಇವೆಲ್ಲ ಕಾಡ್ಲಿಕ್ಕೆ ಶುರು ಆಗುತ್ತೆ. ಯಾವಾಗ ಭಯ ಬರುತ್ತೆ, ಪ್ರಯತ್ನ ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ನಂಬಿಕೆ ನಮ್ಮ ಮೇಲೆ ನಮಗೆ ಇದ್ದಾಗ ಪಾಸಿಟಿವ್ ಎನರ್ಜಿ ಬರ್ಲಿಕ್ಕೆ ಶುರು ಆಗುತ್ತೆ. Got it? ನನ್ನ ಪಾಯಿಂಟ್ ಅರ್ಥ ಮಾಡ್ಕೊಂಡಿದ್ದೀರಾ ಅಥವಾ ಅರ್ಥ ಮಾಡ್ಕೊಳ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಒಂದು ಸರ್ಕಸ್ ನ ನೋಡ್ತೀವಿ ನಾವು. ಒಂದು ಇಷ್ಟೇ ಇಷ್ಟು ದಪ್ಪ ಇರ್ತಕ್ಕಂಥ ಹಗ್ಗದ ಮೇಲೆ ಆ ಹುಡುಗಿ ಬ್ಯಾಲೆನ್ಸ್ ಮಾಡ್ತಾ ಸೈಕಲ್ ನ ರಿಮ್ ನ ತುಳ್ಕೊಂಡು ಹೋಗ್ತಾಳೆ. How it possible? ಹೇಗ್ ಸಾಧ್ಯ ಆಗತ್ತೆ? ಬಿಲೀವ್ನೆಸ್. ಆ ಬಿಲೀವ್ ಬಂದಾಗ ಪಾಸಿಟಿವ್ ವೈಬ್ ಅದು ಹೋಗ್ತಾ ಹೋಗುತ್ತೆ. ನೋಡಿ, ಒಂದೊಂದೇ ಮೆಟ್ಲವನ್ನ ಹತ್ತುತ್ತಾ ಹತ್ತುತ್ತಾ ಹೋದಾಗ ನಮಗೆ ಆ ಮೆಟ್ಲು ಹತ್ತಿದ್ದೇ ಗೊತ್ತಾಗಲ್ಲ, ಆಯಾಸ ಸುಸ್ತು ಏನು ಕಾಣಲ್ಲ. ಎಟ್ ಎ ಟೈಮ್ ಅಷ್ಟು ಮೆಟ್ಲುಗಳನ್ನು ಹತ್ತಬೇಕಂದ್ರೆ ಸುಸ್ತು ಆಯಾಸ ಕಾಣುತ್ತೆ. ಅದಕ್ಕೆ ಆ ಒಂದೊಂದೇ ಮೆಟ್ಟಲವನ್ನು ಹತ್ತಬೇಕಾದ್ರೆ ಅಲ್ಲಿ ನಮಗೆ ನಂಬಿಕೆ ಬೇಕಾಗ್ತದೆ ಸ್ನೇಹಿತರೆ. ಜಗತ್ತು ನಿಮಗೆ ಆಗಲ್ಲ ಅಂತ ಹೇಳ್ಬೋದು, ಜಗತ್ತು ನಿಮ್ಮನ್ನ ನೋ ಅಂತ ಹೇಳ್ಬೋದು, ಅವಮಾನ ಮಾಡ್ಬೋದು, ಕಿಂಡಲ್ ಮಾಡ್ಬೋದು, ನಿಮ್ ಕೈಲಿ ಆಗಲ್ಲ ಅಂತ ಪ್ರತಿ ಸಲ ನಿಮ್ಮನ್ನ ಪ್ರೂವ್ ಮಾಡ್ಲಿಕ್ಕೆ ಹೋಗ್ಬೋದು. ಬಟ್ ಸ್ಟಿಲ್ ನಿಮಗೆ ನೀವು ನಂಬ್ದಾಗ ಮಾತ್ರ ಆ ಏಣಿನ ಹತ್ಲಿಕ್ಕೆ ಸಾಧ್ಯ. ಎರಡನೇ ಕಾಮನ್ ಥಿಂಗ್ ನಂಬಿಕೆ ಸ್ನೇಹಿತರೆ. ಮೂರನೇ ಕಾಮನ್ ಥಿಂಗ್ ಅಂದ್ರೆ ನೆಗೆಟಿವ್ ಪೀಪಲ್ ಇಂದ ದೂರ ಇರೋದು, ನೆಗೆಟಿವ್ ನ ಅವಾಯ್ಡ್ ಮಾಡುವಂಥದ್ದು. ಯಾವಾಗ ನೀವು ನೆಗೆಟಿವ್ ಪೀಪಲ್ ಇಂದ ದೂರ ಇರ್ತೀರಿ, ಯಾವಾಗ ನೆಗೆಟಿವ್ ಅನ್ನ ಅವಾಯ್ಡ್ ಮಾಡ್ತೀರಿ, ಆವಾಗ ನಿಮ್ಮ ಒಂದು ಮೆಂಟಲ್ ಹೆಲ್ತ್, ಥಾಟ್ ಪ್ರೊಸೆಸ್, ನಿಮ್ಮ ಎನರ್ಜಿ ಬೂಸ್ಟ್ ಇನ್ನರ್ಲಿ ಏನ್ ಬರುತ್ತಲ್ಲ ಅದು ಯಾವಾಗ್ಲೂ ಒಂದು ಲೆವೆಲ್ ಅಲ್ಲಿ ಏನಿರುತ್ತೆ ಅದೇ ಲೆವೆಲ್ ಅಲ್ಲಿ ಮೇಂಟೈನ್ ಆಗ್ತಾ ಹೋಗುತ್ತೆ. ನೀವು ನೆಗೆಟಿವ್ ಪೀಪಲ್ ಇಂದ ಒಂದೇ ಒಂದು ನೋಡಿ ಎಕ್ಸಾಂಪಲ್ ಹೇಳ್ತೀನಿ. ಒಂದು ಬಲೂನ್ ಇರುತ್ತೆ ಅನ್ಕೊಳ್ಳೋಣ. ಆ ಬಲೂನ್ ಏನ್ ಗಾಳಿ ಏನ್ ತುಂಬಿರ್ತೀವಿ, ಅದಕ್ಕೆ ಸಣ್ಣ ಒಂದು ಏನಂತಾರೆ ಪಿನ್ ತಗೊಂಡು ಚುಚ್ಚಿದ್ರೆ ಗಾಳಿಯೆಲ್ಲ ಆಚೆ ಬರುತ್ತೆ. ಲೈಕ್ ನೋಡಿ, ಅಷ್ಟು ದೊಡ್ಡದಾಗಿರ್ತಕ್ಕಂಥ ಬಲೂನ್ ಪಿನ್ ಚುಚ್ಚಿದ ತಕ್ಷಣ ಇಷ್ಟೇ ಇಷ್ಟ ಆಗುತ್ತೆ. Because of ಅದು ನೆಗೆಟಿವ್ ಅನ್ನೋದು ಸಣ್ಣ ಒಂದು ಪಿನ್ ಇದ್ದ ಹಾಗೆ. ಯಾವಾಗ ನಿಮ್ಗೆ ಆಚೆ ಕಡೆಯಿಂದ ಔಟರ್ ಪೀಪಲ್ ನಿಮಗೊಂದು ನೆಗೆಟಿವ್ ಹೇಳಿದಾಗ, ನಿಮ್ ಕೈಲಿ ಆಗಲ್ಲ ಅಂತಂದಾಗ ನಿಮ್ಮಲ್ಲಿ ಒಂದು ನೆಗೆಟಿವ್ ಗುಂಗು ಅಲ್ಲೇ ಶುರು ಆಗುತ್ತೆ, ನಿಮ್ಮಲ್ಲಿ ಒಂದು ಯೋಚನೆ ಶುರು ಆಗುತ್ತೆ, ನೆಗೆಟಿವ್ ಥಾಟ್ ಪ್ರೊಸೆಸ್ ವರ್ಕ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನನ್ ಕೈಲಿ ಆಗ್ಲಿಕ್ಕಿಲ್ವೇನೋ, ನನ್ ಕೈಲಿ ಆಗ್ಲಿಕ್ಕಿಲ್ವೇನೋ. ಯಾವಾಗ ನೆಗೆಟಿವ್ ಪೀಪಲ್ ಜೊತೆ ಕನೆಕ್ಟಿವಿಟಿಯಲ್ಲಿ ಇದ್ದಾಗ, ನೆಗೆಟಿವ್ ಪೀಪಲ್ ಮಾತುಗಳನ್ನು ಕೇಳ್ತಿರ್ಬೇಕಾದ್ರೆ ನೀವೇನ್ ಮಾಡ್ಬೇಕು? ಹುಚ್ಚರಂತೆ ಪ್ರಯತ್ನ ಪಡ್ತಾ ನಿಮಗ್ ನೀವು ನಂಬ್ತಾ ನೆಗೆಟಿವ್ ಪೀಪಲ್ ಇಂದ ದೂರ ಇರ್ತಾ ನೀವು ಅವಾಗ ನಿಮ್ಗೆ ನೆಗೆಟಿವ್ ಪೀಪಲ್ ಇಲ್ಲ ಅಂತಂದಾಗ ಡೆಫಿನೆಟ್ಲಿ ನಿಮ್ದೇ ಒಂದು ಪಾಸಿಟಿವ್ ಆರ್ ನಲ್ಲಿ ಪ್ರಯತ್ನ ಪಡ್ತಾ ಹೋದಾಗ ಡೆಫಿನೆಟ್ಲಿ ಏನ್ ಅಚೀವ್ ಮಾಡ್ಬೇಕು ಅಂತ ಅನ್ಕೊಂಡಿದಿರೋ ಅದು ಪಾಸಿಬಿಲಿಟಿ ಆಗುತ್ತೆ ಸ್ನೇಹಿತರೆ. ಈ ಮೂರು ಕಾಮನ್ ವಿಚಾರಗಳು ಇವತ್ತು ಸೆಲೆಬ್ರಿಟಿಗಳು ಏನ್ ಅಚೀವ್ಮೆಂಟ್ ಮಾಡಿದ್ದಾರೆ, ಇವತ್ತೇನ್ ದೊಡ್ಡ ದೊಡ್ಡ ರಾಜಕಾರಣಿಗಳು ಇವತ್ತು MLAಗಳು, MPಗಳು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗಿದ್ದಾರೆ. ಅಥವಾ ಸಿನಿಮಾ ರಂಗದಲ್ಲಿ ತಗೊಳ್ಳಿ, ಅಥವಾ IAS ತಗೊಳ್ಳಿ, ಡಾಕ್ಟರ್ ತಗೊಳ್ಳಿ, ಇವರೆಲ್ಲರೂ ಕೂಡ ಈ ಕಾಮನ್ ಮೂರು ಮೇಜರ್ ವಿಚಾರಗಳನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ನೀವು ಸಕ್ಸಸ್ ಆಗ್ಬೇಕು ಅಂತ ಹೇಳಿದ್ರೆ ಈ ಮೂರು ಕಾಮನ್ ಫ್ಯಾಕ್ಟ್ ಅಂತ ಏನ್ ಹೇಳ್ತೀವಿ ಅದನ್ನ ಫಾಲೋ ಮಾಡ್ತಾ ಬನ್ನಿ. ನಿಮ್ಮ ಲೈಫ್ ಅಲ್ಲಿ ನೀವೇನ್ ಅನ್ಕೊಂಡಿದ್ದೀರಾ definitely can achieve. Thank you so much guys. Video ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಕಮೆಂಟ್, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.